ಠಾಣೆಯಲ್ಲಿ ದಾಖಲಾಗಿದೆ ಸಬ್ ರಿಜಿಸ್ಟರ್ ಅಕ್ರಮ ಪ್ರಕರಣ. ಕೋಟಿ ಕೋಟಿ ನುಂಗಿ ಅರಗಿಸಿಕೊಳ್ತಿರುವಂತಹ ಸಬ್ ರಿಜಿಸ್ಟರ್ನ ಮೊದಲು ಒದ್ದು ಒಳಗೆ ಹಾಕಿ, ಯಾಕಂದ್ರೆ ಇವನ ಮೇಲೆ FIR ಕೂಡ ದಾಖಲಾಗಿದೆ. ಸೊ ಹಾಗಾದ್ರೆ ನೋಡ್ಬೋದು ಅವರು ಎಲ್ಲೆಲ್ಲಿ ಏನೇನು ಮಾಡಿದ್ರು, ಯಾವ ತರ ಮಾಡಿದ್ರು, ಯಾವ ತರ ಗ್ಯಾಂಗ್ಗಳು, ಖತರ್ನಾಕ್ ಗ್ಯಾಂಗ್ಗಳು ಹೇಗೆ ಮಾಡಿದ್ರು, ಹಾಗೇನೆ ಮೀಟಿಂಗ್ ಅಲ್ಲಿ ಇವರ ಬಗ್ಗೆ ಏನಾಯ್ತು ಅದನ್ನ ನೋಡ್ಕೊಂಬನ್ನಿ.
ನಾನು ಹೇಳ್ತಾ ಇದ್ದೆ,
ಸರ್, ಅದು ನಾನು ಹೇಳಕ್ಕಲ್ಲ ಸರ್, ವಿಟ್ನೆಸ್ ಹೇಳ್ತಾರೆ.
ಅದು ಫ್ರಾಡ್ ಮಾಡಿ ಫೋಟೋ ಹಾಕ್ಸಿರುವಂತದ್ದು ಸರ್.
ನೀವು ಅದನ್ನ
ಮಲ್ಲಿಕಾರ್ಜುನ ಎಲ್ಲ ಸರ್ ಅದು. ನಾನು ಹೇಳ್ತಾ ಇದ್ದೆ
ಸರ್, ಅದು ನಾನು ಹೇಳಕ್ಕಲ್ಲ ಸರ್, ವಿಟ್ನೆಸ್ ಹೇಳ್ತಾರೆ ಸರ್. ವಿಟ್ನೆಸ್ ಐಡೆಂಟಿಫೈ ಮಾಡಿದ್ರೆ ಅವ್ರು ಮಲ್ಲಿಕಾರ್ಜುನ್ ಅಂತ ನಾನೇನ್ ಮಾಡೋದು
ಏನಂತ ಆಯ್ತು. ವಿಟ್ನೆಸ್ ಈ ಫೋರ್ ಅವರು ಕೂಡ ಫ್ರಾಡ್ಸು ವಿಟ್ನೆಸ್ ಕೂಡ.
ಸರ್? ಅದು ನನಗೆ ಗೊತ್ತಾಗಲ್ಲ ಸರ್, ನನಗೆ ಹೆಂಗ್ ಗೊತ್ತಾಗುತ್ತೆ?
ಈಗ ನಾವು
ಆಯ್ತು, ನಿಮ್ ಗಮನಕ್ಕೆ ಬಂದ್ಮೇಲೆ ಏನ್ ಮಾಡಿದ್ರಿ ಹೇಳಿ?
ಈಗ ಸರ್
ಒಡೆ
ಈಗ ಆಧಾರು ಪ್ಯಾನ್ ಕಾರ್ಡ್ನ ಒರಿಜಿನಲ್ ನೋಡ್ಬೇಕು ಅಂತ ಏನಾದ್ರು ಇದೆಯಾ ನಿಮ್ಮಲ್ಲಿ?
ಆಯ್ತು ಸರ್. ಸರ್
ಒರಿಜಿನಲ್ನ ನೀವು ವೆರಿಫೈ ಅಲ್ಲ, ಕೇಳೋಣ ಅವ್ರನ್ನ ಕೇಳಿ.
ನೋಡ್ಬೇಕು ಸರ್.
ಒರಿಜಿನಲ್ನ ನೋಡ್ಬೇಕು ಅಂತ ಏನಾದ್ರು ಇದೆಯಾ ನಿಮ್ಮಲ್ಲಿ?
ಅದು ಇಲ್ಲ ಸರ್, ಮ್ಯಾಂಡೇಟರಿ ಅಂತ ಏನಿಲ್ಲ. ಈಗ ನಮಗೆ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಅಂತ ಅವ್ರು ಹಾಕೊಂಡ್ ಬರ್ತಾರೆ ಸರ್. ಅವರೇ ಸಿಟಿಸನ್ ಆಗಿದೆ ಸರ್, ನಮ್ಗೆ ಈಗ ಬರೋ ಅಗತ್ಯ ಇಲ್ಲ ಸರ್. ಡೈರೆಕ್ಟ್ ಸಿಟಿಸನ್
ಒಂದೇನು ಮಾಡೋಣ, ನೀವು ನಿಮ್ಮ ಡಿಸ್ಟಿಕ್ ಇವ್ರಿಗೆ ಹಾಕಿ ಇಮಿಡಿಯೇಟು ಸ್ಟಾಪ್ ಮಾಡಿಸಿ ಇದನ್ನು, ಇದು ಏನು ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡಿಸ್ಬೇಕು.
ರಿಜಿಸ್ಟರ್ಗೆ ಕ್ಯಾನ್ಸಲ್ ಮಾಡಿ.
ಸರ್. ನಾನು ಅದು ಕಾನೂನು ಇನ್ನು ಆಗಿದೆ ಸರ್, ಜಾರಿಗೆ ಬಂದಿಲ್ಲ.
ನಿನ್ನೆ
ಇಲ್ಲ, ಮೊದ್ಲಿಂದಲೂ ಐತೆ ಒಡೆ.
22B ಇನ್ನು ಜಾರಿಗೆ ಬಂದಿಲ್ಲ
ಸರ್,
ಯಾವುದೇ ತಾಲೂಕು ಇಲ್ಲಿ ಆಗಲಿ ಸಾಯಿಪತ್ರನ ವಜಾ ಮಾಡಕ್ ಅವಕಾಶ ಐತೆ.
ಸುಮ್ಮನೆ ರಮಣ, ಯಾವನಾದ್ರೇನು ನಿನ್ನೆ DC ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆನೂ ಚರ್ಚೆ ಆಗಿದೆ.
ಸರ್.
ಅದನ್ನು ಇಮಿಡಿಯೇಟ್ ಎನ್ಕ್ವೈರಿ ಮಾಡಿ ಅಂತಲೂ ಹೇಳಿದ್ದಾರೆ DCಗೆ ಅವರು.
ಸರ್.
ಅವರು ಇಮಿಡಿಯೇಟ್ ಅದನ್ನು ಸ್ಟಾಪ್.